ಏನು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಕೋಲಾರಕ್ಕೆ ಹೋಗಿ ಕೋಲಾರದಿಂದ ಮತ್ತೆ ಈಗ ರಿಟರ್ನ್ ಇಲ್ಲಿ ಬರ್ತಾ ಇದ್ದೀನಿ, ಹಂಗಾಗಿ ಕ್ಷಮೆ ಇರಲಿ. ಈಗ ಧೀಮಂತ ನಾಯಕರ ಒಂದು ವಿಚಾರಗಳು ಹೇಳ್ಕೊಬೇಕು ಅಂತಂದ್ರೆ ಬಹಳಷ್ಟಿದೆ. 1915ರಲ್ಲಿ ಅವರು ಜನಿಸಿದಂತ ದೇವರಾಜ್ ಸಾಹೇಬರು, ಅವರ ಒಂದು ಹುಟ್ಟು ಬೆಳವಣಿಗೆ ಎಲ್ಲಾನು ಎಲ್ಲ ಓದ್ಕೊಂಡಿದ್ದೀವಿ, ತಿಳ್ಕೊಳ್ತಾ ಇದ್ದೀವಿ. ಅವರ ಒಂದು ಬೆಳವಣಿಗೆ ಒಂದು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತಂದ್ರೆ ಮೊದಲು ರೈತ ಕುಟುಂಬದಲ್ಲಿರ್ತಾರೆ ದೇವರಾಜ್ ಸಾಹೇಬರು. ರೈತ ಕುಟುಂಬದಲ್ಲಿದ್ದು ಅವರ ಒಂದು ವ್ಯವಸಾಯ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ, ಭೂಮಿಯಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ ಹಠಾತ್ ಆಗಿ ರಾಜಕೀಯ ಒಂದು ವಿಭಾಗಗಳು ಮೈಸೂರು ಕ್ಷೇತ್ರದಲ್ಲಿ ಆದಂತ ಒಂದು ಸಂದರ್ಭಗಳನ್ನ ನಾವು ತಿಳ್ಕೊಂಡು ಓದ್ಕೊಂಡಿದ್ದೀವಿ. ಹಂಗಾಗಿ ಅವರು ಈ ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತಂದ್ರೆ ಮೈಸೂರು ಭಾಗದ ಸಾವುಕಾರ್ ಚೆನ್ನಯ್ಯ ಅಂತ ಹೇಳ್ಬಿಟ್ಟು ಅವರನ್ನ ರಾಜಕೀಯ ಕ್ಷೇತ್ರಕ್ಕೆ ಕರ್ತತಕ್ಕಂಥ ಒಂದು ವ್ಯವಸ್ಥೆ, ಆ ಭೂಮಿಯಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಒಂದು ಭೂಮಿಗೆ ನಡ್ಕೊಂಡು ಹೋಗಿ ಅಲ್ಲಿಂದ ಅವ್ರನ್ನ ಕರ್ತರ್ತಾರೆ ಏನು ಅರಸು ಸಾಹೇಬರನ್ನ.
ಯಾರಮ್ಮ ಸುಮ್ಮನೆ ಇರಮ್ಮ.
ಆಗ ಕೇವಲ 24 ವರ್ಷ ಅವ್ರಿಗಾಗಿರ್ತದೆ ದೇವರಾಜ ಅರಸು ಸಾಹೇಬರಿಗೆ. ಹಂಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ ಏನು ಈ ಚುನಾವಣೆ ಅಂತಂದ್ರೆ, ಚುನಾವಣೆ ಒಂದು ಇಂದಿರಾ ಗಾಂಧಿಯ ಒಂದು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಾನು ಹೋಗ್ಬೇಕಾ ಅನ್ನೋ ಒಂದು ಘಟನೆಗಳು ಕೂಡ ಅವ್ರಿಗೆ ಮನಸ್ಸಲ್ಲಿ ಕಾಡಿರ್ತದೆ. ಕಾಡಿರ್ಬೇಕಾದ್ರೆ ಕೂಡ ಅವ್ರ ಹತ್ರ ಒಂದು ಆ ಒಂದು ಠೇವಣಿ ಕಟ್ಲಿಕ್ಕೆ ಕೂಡ ಸಹ ಅವ್ರ ಹತ್ರ ಹಣ ಇರೋದಿಲ್ಲ. ಹುಡುಗ, ವ್ಯವಸಾಯದ ಹುಡುಗ. ಅಂತ ಸಂದರ್ಭದಲ್ಲಿ ಸಾವುಕಾರ್ ಚೆನ್ನಯ್ಯನವರು ಅವರನ್ನ ಆ ಠೇವಣಿಯನ್ನ ತುಂಬುತ್ತಾರೆ. ಠೇವಣಿ ತುಂಬಿ ಅವರನ್ನ ರಾಜಕೀಯ ಕ್ಷೇತ್ರಕ್ಕೆ ಕರ್ತರ್ತಾರೆ. ರಾಜಕೀಯ ಕ್ಷೇತ್ರದಲ್ಲಿ ಅವರು ದಾಪುಕಾಲನ್ನು ಇಡ್ತಾ ಅಲ್ಲಿನಿಂದ ಇಲ್ಲಿವರೆಗೂ ಅವರ ಒಂದು ಹೆಸರನ್ನ ಗಳಿಸ್ತಕ್ಕಂಥ ಒಂದು ವಿಚಾರಗಳು ಎಷ್ಟೋ ನಾವು ಪ್ರತಿನಿತ್ಯ ನೋಡ್ತೀವಿ, ಕೇಳ್ತಾ ಇದ್ದೀವಿ. ಆದ್ರೆ ಇವತ್ತೇನಾದ್ರೂ ಈ ಒಂದು ರಾಜಕೀಯ ಇತಿಹಾಸದಲ್ಲಿ ದಲಿತ ವರ್ಗ ಆಗಿರ್ಬೋದು, ಹಿಂದುಳಿದ ವರ್ಗಗಳಾಗಿರ್ಬೋದು, ಇವತ್ತೇನಾದ್ರೂ ನಾವಿಷ್ಟು ಮಾತ್ರ ನಾವು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಅದು ಯಾರೊಬ್ಬರು ಕೊಟ್ಟಿದ್ದು ಕೊಡುಗೆ ಅಲ್ಲ. ಬಾಬಾ ಸಾಹೇಬರ ಜೊತೆಗೆ ಎರಡನೇದಾಗಿ ದೇವರಾಜ ಅರಸು ಸಾಹೇಬರು ಇವತ್ತು ನಮಗೆ ಮಾತಾಡಲಿಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥವ್ರು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗುತ್ತೆ. ರಾಜಕೀಯ ಧ್ವನಿಯಾಗಿ ಧ್ವನಿ ತುಂಬಿದಂತ ಏಕೈಕ ವ್ಯಕ್ತಿ ಅವರು ಅಂತ ಒಂದು ಅರಸು ಸಾಹೇಬರು. ಅಲ್ಲಿನಿಂದ ಏನು ಹಲವಾರು ಭೂ ಸುಧಾರಣೆ ಕಾಯ್ದೆಗಳನ್ನ ತಂದು ಭೂಮಿ ಉಳ್ಳವನಿಗೆ ಭೂಮಿ ಕಾಯ್ದೆ ಹಕ್ಕನ್ನು ಕೊಡಬೇಕು ಅಂತೇಳಿ ಜಾರಿಗೆ ತಂದಂತ ವ್ಯಕ್ತಿಗಳವರು.
ಅದರ ಜೊತೆಗೆ ಇಡೀ ದೇಶದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಂದಿನ ಕಾಲದಲ್ಲಿ 65,000 ಜನ ಜೀತದಾಳುಗಳು ಇರ್ತಾರೆ. ದೇವರಾಜ ಅರಸು ಸಾಹೇಬರ ಒಂದು ಅವಧಿಯಲ್ಲಿ 65,000 ಜನ ಜೀತದಾಳುಗಳು ಆ ಒಂದು ಜೀತದಿಂದ ಮುಕ್ತಿ ಆಗ್ಬೇಕು ಅಂತಂದ್ರೆ ನಾನು ಏನು ಮಾಡ್ಬೇಕು ಅಂತೇಳಿ ಅವರು ಕಾನೂನನ್ನ ಜಾರಿಗೆ ತರ್ತಾರೆ. ಆ ಜೀತದಾಳುಗಳನ್ನ ಜೀತದಿಂದ ಬಿಡುಗಡೆಗೊಳಿಸ್ತಕ್ಕಂಥ ಒಂದು ಕಾಯ್ದೆಯನ್ನ ಜಾರಿಗೊಳಿಸಿ ಆ ಒಂದು ಜೀತ ಬಿಡುಗಡೆ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡು ಜೀತದಿಂದ 65,000 ಜನವನ್ನ ಮುಕ್ತಿಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ ದೇವರಾಜ ಅರಸು ಸಾಹೇಬ್ರದು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಏನಿವತ್ತು ಕೊಡಗು ಮತ್ತೆ ಮಂಗಳೂರು ಆ ಭಾಗದಲ್ಲಿ ಇವತ್ತೇನಾದ್ರೂ ಕಾಡು ಉಳ್ಕೊಂಡಿದೆ, ಇವತ್ತು ಕಾಡನ್ನೆಲ್ಲ ಕಡಿದು ಬಿಸಾಕ್ತಾ ಇದೀವಿ. ಕಾಡು ಇವತ್ತು ನಮ್ಮ ಕಡೆ ಕಡಿಮೆ ಆಗಿದೆ, ಕಾಡು ಮರ ಉಳ್ಕೊಂಡಿದೆ ಅಂತಂದ್ರೆ ಆ ಕಾಡು ಮರ ಉಳ್ಕೊಳ್ಳೋದಕ್ಕೆ ಮುಖ್ಯ ಕಾರಣಕರ್ತರು ಯಾರು ಅಂತ ಹೇಳಿ ಕೂಡ ನಮ್ಗೆ ಇದುವರೆಗೂ ಇನ್ನೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಏನೋ ಸರ್ಕಾರಗಳು, ಆಳುವಂತ ಸರ್ಕಾರಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆಳುವ ಸರ್ಕಾರಗಳು ಗಿಡ ನೆಡಬೇಕು ಅಂತ ಹೇಳ್ತವೆ, ಇನ್ನೊಂದು ಇನ್ನೊಂದು ಮಾಡ್ತಾ ಇರ್ತೀವಿ. ಆದ್ರೆ ಇವತ್ತು ನೇರವಾಗಿ ಕಾಡು ಉಳಿಬೇಕು ಅಂತಂದ್ರೆ ಆ ಕಾಡನ್ನ ಉಳಿಸ್ತಕ್ಕಂಥ ಕಾಯ್ದೆಯನ್ನ ಎಚ್.ಕೆ. ಪಾಟೀಲ್ ಸಾಹೇಬರು ಅಂದಿನ ಒಂದು ಸಚಿವರ ಸ್ಥಾನದಲ್ಲಿ, ನಮ್ಮ ದೇವರಾಜ ಅರಸು ಸಾಹೇಬರ ಮುಖ್ಯಮಂತ್ರಿಗಳ ಒಂದು ಸಚಿವ ಸಂಪುಟದಲ್ಲಿ ಎಚ್.ಕೆ. ಪಾಟೀಲ್ ಸಾಹೇಬರು ಇರ್ತಾರೆ. ಅವರ ಮುಖಾಂತರ ಕಾಡು ಉಳಿಸ್ತಕ್ಕಂಥ ಒಂದು ಕಾಯ್ದೆಯನ್ನ ಜಾರಿ ಮಾಡಿಸಿ ಆ ಕಾಡು ಬೆಳೆಸ್ತಕ್ಕಂಥ ಒಂದು ಹಕ್ಕುಗಳನ್ನ ಅಲ್ಲಿ ಕೊಟ್ಟು ಕಾಡನ್ನ ಉಳಿಸಿ ಬೆಳೆಸುವಂತ ಒಂದು ಯೋಜನೆಗಳನ್ನ ಅಲ್ಲಿಂದ ಪ್ರಾರಂಭ ಮಾಡ್ತಾರೆ. ಆ ಒಂದು ಯೋಜನೆ ಇವತ್ತಿಗೂ ಕಾಡು ಉಳಿಬೇಕು, ಕಾಡು ಬೆಳಿಬೇಕು ಅಂತೇಳಿ ನಾವೆಲ್ಲನೂ ಆ ಒಂದು ಶ್ರಮೆಯನ್ನ ನಾವು ಕೈಗೆತ್ಕೊಳ್ತಾ ಇದ್ದೀವಿ. ಅಂತ ಒಂದು ದಿವಂಗತ ದೇವರಾಜ ಅರಸು ಸಾಹೇಬರು, ಇನ್ನೂ ಬಹಳಷ್ಟು ಅವರ ಕೊಡುಗೆಗಳು ಈ ಜನಸಮುದಾಯಕ್ಕೆ ಸಿಕ್ಕಿವೆ. ಆ ಜನಸಮುದಾಯಗಳು ಸಿಕ್ಕಿರ್ತಕ್ಕಂಥ ಒಂದು ಯೋಜನೆಗಳನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಇಂಥ ಒಂದು ಮಹನೀಯರ ವಿಚಾರಧಾರೆಗಳನ್ನ ಇನ್ನಷ್ಟು ಇನ್ನಷ್ಟು ಬಹಳಷ್ಟು ನಾವು ತಿಳ್ಕೊಳ್ಳೋಂಥ ವಿಚಾರಗಳನ್ನು ಸಹ ಇದ್ದಾವೆ. ಇದು ನಾನು ಪ್ರತಿ ವರ್ಷನೂ ನಾವು ಹೇಳ್ತೀವಿ, ಇಂಥ ಒಂದು ನಾಲ್ಕು ಗೋಡೆ ಮಧ್ಯೆ ಇಂಥ ಒಂದು ಕಾರ್ಯಕ್ರಮ ಆಗೋದು ಬೇಡ. ಒಂದು ದೊಡ್ಡ DVG ರಂಗಮಂದಿರದಲ್ಲಾಗಿರ್ಬೋದು, ಬೇರೆ ರಂಗಮಂದಿರಗಳಲ್ಲಿ ಹಲವಾರು ಸಮುದಾಯವನ್ನ ಕರೆಸಿ ದೇವರಾಜ ಅರಸು ಸಾಹೇಬರ ಇತಿಹಾಸವನ್ನ ತಿಳಿಸ್ಕೊಳ್ಳುವಂತ ವ್ಯವಸ್ಥೆನೂ ಆಗ್ಬೇಕು. ಅದ್ರ ಜೊತೆಗೆ ಏನು ವಿದ್ಯಾರ್ಥಿಗಳನ್ನ, ಬಹಳಷ್ಟು ವಿದ್ಯಾರ್ಥಿಗಳು ಇವತ್ತು ಅಹಿಂದ ವರ್ಗ ಆಗಿರ್ಬೋದು, ಬೇರೆ ಬೇರೆ ಸಮುದಾಯದಲ್ಲಿ ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಆಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವರಾಗಿರ್ಬೋದು, ಹಲವಾರು ಒಂದು ಸಮಾಜ ಸೇವಕರನ್ನ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಗುರುತಿಸಿ ಅವರಿಗೆ ಈ ದೇವರಾಜ ಅರಸು ಸಾಹೇಬರ ಒಂದು ಪ್ರಶಸ್ತಿಗಳನ್ನ ಕೊಟ್ಟು ಅವರ ವಿಚಾರಧಾರೆಗಳನ್ನ ಅವರಿಗೆ ತಿಳಿಸುವಂತ ಒಂದು ವೇದಿಕೆ ಆಗ್ಬೇಕು ಅನ್ನೋದು ನನ್ನ ಒಂದು ಅನಿಸಿಕೆನೂ ಇದೆ. ಹಂಗಾಗಿ ಬಹಳಷ್ಟು ವಿಚಾರಗಳು ಇನ್ನೂ ಇದ್ದಾವೆ. ಇನ್ನೂ ನಾವು ಬೇರೆ ಬೇರೆ ಕಡೆ ಹೋಗ್ಬೇಕಾಗಿದೆ, ಅಣ್ಣನೂ ಅಲ್ಲಿ ಬರ್ಬೇಕಾಗಿದೆ, ಅಲ್ಲಿ ಕಾಯ್ತಾ ಇದ್ದಾರೆ. ಹಂಗಾಗಿ ನಾನು ಅಲ್ಲಿಂದ ಇಲ್ಲಿ ಬಂದು ಇಲ್ಲಿಂದ ಅಲ್ಲಿ ಹೋಗೋ ಒಂದು ವಿಚಾರವನ್ನು ಇಟ್ಕೊಂಡಿದ್ದರಿಂದ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಕೊಡಗು ಭಾರತ.